ಎಷ್ಟು ನೀವು ಯಾರೇ ಆ ಪಿ ಎಸ್ ಸಿ ಮುಂದೆ ಹೋದ್ರೆ ಉದ್ಯೋಗ ಸೌಧದ ಮುಂದೆ ಹೋದ್ರೆ ಯಾವುದೇ ಸಮಯದಲ್ಲಿ ಐನೂರಿಂದ ಒಂದ್ ಸಾವಿರ ಜನ ನಿಂತಿರ್ತಾರೆ ಅವ್ರನ್ನ ಗೇಟ್ ಒಳಗಡೆ ಬಿಡೋದಿಲ್ಲ ಕುಡಿಯೋ ನೀರ್ ವ್ಯವಸ್ಥೆ ಇಲ್ಲ ಹೆಲ್ಪ್ ಡೆಸ್ಕ್ ಇಲ್ಲ ಆ ಬಿಸ್ಲಲ್ಲಿ ಅವ್ರು ಒದ್ದಾಡೋದ್ ನೋಡ್ಬೇಕು ನನ್ ಗೊತ್ತಿರೋ ಪ್ರಕಾರ ಈಕ್ವಲ್ ಹೈಕೋರ್ಟ್ ಎವ್ರಿ ಡೇ ದೇ ಶುಡ್ ಕಮ್ ಟು ದ ಆಫೀಸ್ ವೆಹಿಕಲ್ ಕೊಟ್ಟಿದೀವಿ ಏನು ಪ್ರಾಬ್ಲಮ್ ಅಂದ್ರೆ ಹೊಟ್ಟೆ ತುಂಬಿದ್ವಿ ಜನ ಅವ್ರು ಆ ಹೊಟ್ಟೆ ಹಸ್ತವಾಗಿ ಇದ್ದಾನಲ್ಲ ಯುವ ಆಕಾಂಕ್ಷಿ ಅವನ ಅಳಲೇ ಗೊತ್ತಾಗೋದಿಲ್ಲ ಅವ್ರಿಗೆ ಸಿಂಪಲ್ ಮಾರಲ್ ಅಕೌಂಟಬಲ್ ರೆಸ್ಪಾನ್ಸಿವ್ ಟ್ರಾನ್ಸ್ಪರೆಂಟ್ ಈ ಐದು ಗುಂಡ್ಗಳಲ್ಲಿ ಒಂದೂ ಕೂಡ ಕೆ ಪಿ ಎಸ್ ಇಲ್ಲ ಇವಾಗೇನು ಸರ್ಕಾರ ಒಂದು ತಿದ್ದುಪಡಿಯನ್ನು ತಂದಿದೆ ಬೈ ಆ್ಯಂಡ್ ಲಾರ್ಜ್ ವಿ ಆರ್ ವೆಲ್ಕಮಿಂಗ್ ದಿಸ್ ಅಮೆಂಡ್ಮೆಂಟ್ ಅನ್ಫಾರ್ಚುನೇಟ್ಲಿ ಕೆ ಪಿ ಎಸ್ ಸಿ ಯಾರು ನಮ್ಮ ಸರ್ಕಾರಿ ಯಂತ್ರ ವ್ಯವಸ್ಥೆಗೆ ಯೋಗ್ಯ ವ್ಯಕ್ತಿಗಳನ್ನ ಒದಗಿಸಬೇಕು ಅವರು ತಮ್ಮ ಮೂಲ ಉದ್ದೇಶನೇ ಮರ್ತು ಬಿಟ್ಟಿದ್ದಾರೆ ಐ ಆಮ್ ಸಾರಿ ಟು ಸೆ ಸಿಟಿಜನ್ಸ್ ಇನ್ ಜನರಲ್ ಯೂತ್ಸ್ ಇನ್ ಪರ್ಟಿಕ್ಯುಲರ್ ಟರ್ಮ್ ಕೆ ಪಿ ಎಸ್ ಸಿ ಆಸ್ ದಿ ಫೌಂಟೇನ್ ಆಫ್ ಕರಪ್ಷನ್ ಎಷ್ಟು ನೀವು ಯಾರೇ ಆ ಪಿ ಎಸ್ ಸಿ ಮುಂದೆ ಹೋದರೆ ಉದ್ಯೋಗ ಸೌಧದ ಮುಂದೆ ಹೋದರೆ ಯಾವುದೇ ಸಮಯದಲ್ಲಿ ಐನೂರಿಂದ ಒಂದು ಸಾವಿರ ಜನ ನಿಂತಿರ್ತಾರೆ ಅವ್ರನ್ನ ಗೇಟ್ ಒಳಗಡೆ ಬಿಡೋದಿಲ್ಲ ಕುಡಿಯಕ್ಕೆ ನೀರ್ ವ್ಯವಸ್ಥೆ ಇಲ್ಲ ಹೆಲ್ಪ್ ಡೆಸ್ಕ್ ಇಲ್ಲ ಆ ಬಿಸಿಲಲ್ಲಿ ಅವರು ಒದ್ದಾಡೋದು ನೋಡಬೇಕು ಸನ್ಮಾನ್ಯ ಅಧ್ಯಕ್ಷರೇ ನಾನು ಕನಿಷ್ಠ ಬಾರಿ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಸಲ ಕೆ ಪಿ ಎಸ್ ಸಿ ಕದನ ತಟ್ಟಿದ್ದೀನಿ ಅಂತಿಮ ಲಿಸ್ಟು ಪ್ರಕಟ ಮಾಡಿ ಅಂತಿಮ ಲಿಸ್ಟ್ ಪ್ರಕಟ ಮಾಡಿ ತಾವು ಹೇಳ್ದಂಗೆ ಈ ಸರ್ಕ್ಯುಲೇಷನ್ ಇದೆಯಲ್ಲ ಇಟ್ ಹ್ಯಾಸ್ ಬಿಕಮ್ ದ ಮೇನ್ ಬೇನ್ ಅವರು ಹೋಗ್ತಾರ ಮೆಂಬರ್ ಹತ್ರ ಆ ಮೆಂಬರು ತಂಗಿಷ್ಟ ಇಷ್ಟ ಇರಷ್ಟು ಸಮಯ ಇಟ್ಕೊಳ್ತಾರೆ ಅದು ಹದಿನೈದು ದಿವಸ ಮೂರು ಮೂರ್ ತಿಂಗಳಾಗಬಹುದು ಸರ್ ದೇರ್ ಆಲ್ ನನ್ಗೆ ಗೊತ್ತಿರೋ ಪ್ರಕಾರ ಈಕ್ವಲ್ ಟು ಹೈಕೋರ್ಟ್ ಜಡ್ಜಸ್ ಎವ್ರಿ ಡೇ ದೇ ಶುಡ್ ಕಮ್ ಟು ದ ಆಫೀಸ್ ವೆಹಿಕಲ್ ಕೊಟ್ಟಿದ್ದೀವಿ ಏನು ಪ್ರಾಬ್ಲಮ್ ಅಂದ್ರೆ ಹೊಟ್ಟೆ ತುಂಬಿದ್ವಿ ಸರ್ ಅವರು ಆ ಹೊಟ್ಟೆ ಹಸ್ತವಾಗಿ ಇದ್ದಾನಲ್ಲ ಯುವಕ ಆಕಾಂಕ್ಷಿ ಅವನ ಅಳಲೇ ಗೊತ್ತಾಗೋದಿಲ್ಲ ಅವ್ರಿಗೆ ಅಳಲೇ ಗೊತ್ತಾಗಲ್ಲ ತಂಪಾಡಿತ ಕೂತಿರ್ತಾರೆ ಆ ಹುಡುಗರನ್ನ ಮಾತು ಓಡಿಸೋದಿಲ್ಲ ಸನ್ಮಾನ್ಯ ಅಧ್ಯಕ್ಷರೇ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಈಗ ಮೊದಲು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಒಂದು ಮಾತು ಹೇಳಿದರು ಎನಿ ಗೌರ್ನೆನ್ಸ್ ಶುಡ್ ಬಿ ಎ ಸ್ಮಾರ್ಟ್ ಗೌರ್ನೆನ್ಸ್ ಅಂತ ಎಸ್ ಎಂಎ ವಾಟ್ ಇಸ್ ಎಸ್ ಎಂ ಇಟ್ ಶುಡ್ ಬಿ ಸಿಂಪಲ್ ಇಟ್ ಶುಡ್ ಬಿ ಮಾರಲ್ ಇಟ್ ಶುಡ್ ಬಿ ರೆಸ್ಪಾನ್ಸಿವ್ ಇಟ್ ಶುಡ್ ಬಿ ಟ್ರಾನ್ಸ್ಪರೆಂಟ್ ಇಟ್ ಶುಡ್ ಬಿ ಅಕೌಂಟಬಲ್ ಸಿಂಪಲ್ ಮಾರಲ್ ಅಕೌಂಟಬಲ್ ರೆಸ್ಪಾನ್ಸಿವ್ ಟ್ರಾನ್ಸ್ಪರೆಂಟ್ ಈ ಐದು ಗುಂಡ್ಗಳಲ್ಲಿ ಒಂದೂ ಕೂಡ ಕೆ ಪಿ ಎಸ್ ಇಲ್ಲ ಇದಕ್ಕೆ ಕಾರಣ ಏನು ಅಂತಂದ್ರೆ ಯಾವುದೇ ಪಕ್ಷದ ಸರ್ಕಾರ ಇರ್ಬೋದು ಆ ಕೆ ಪಿ ಎಸ್ ಸಿ ಮೆಂಬರ್ಸ್ ಆಯ್ಕೆ ಮಾಡ ಪ್ರಕ್ರಿಯೆ ಏನಿದೆ ಅದರಲ್ಲೇ ಇವತ್ತು ತಪ್ಪಿರೋದು ಬಸವಣ್ಣ ಅವ್ರು ಹೇಳಿದ್ರು ಇವನಾರವ ಇವನಾರವ ಇವನ್ ಅಂತ ಬೇಡ ಇವ ನಮ್ಮವ ಅಂತ ಆಯ್ಕೆ ಮಾಡ್ಕೋ ಇವ ನಮ್ಮವ ಅಂತ ಆಯ್ಕೆ ಮಾಡ್ತೀವಿ ಅದರಿಂದ ಇವತ್ತು ಅನುಭವಿಸ್ತಾ ಇರೋದು ಸೊ ಅದಕ್ಕೋಸ್ಕರ ನಾನು ಕಾನೂನು ಸಚಿವರು ಇದನ್ನ ಪರ್ಯಾಲೋಚನೆಗೆ ಬಿಡುವಾಗ ಒಂದು ಹೇಳಿದೀರ ಇನ್ನಷ್ಟು ಇದನ್ನು ನಾವು ಶುದ್ಧೀಕರಣ ಮಾಡಬೇಕು ಎಸ್ ಸಿ ಶುದ್ಧೀಕರಣ ಮಾಡದೇ ಇದ್ದರೆ ನಮ್ಮ ರಾಜ್ಯದ ಆಡಳಿತಕ್ಕೆ ಮುಂದಿನ ದಶಕಗಳಲ್ಲಿ ಆತಂಕ ಕಾದಿದೆ ಪೀಪಲ್ ಕಂಪೇರ್ ಯು ಪಿ ಎಸ್ಸಿ ವಿತ್ ಎಸ್ ಸಿ ಕಳೆದ ಹನ್ನೊಂದು ವರ್ಷದಲ್ಲಿ ಮೂರೇ ಸಲ ಕೆ ಎಸ್ ಎಕ್ಸಾಮ್ ಆಗಿರೋದು ಅವರೆಲ್ಲ ಕಾಯ್ತಾ ನಿಂತಿದ್ದಾರೆ ಏಜ್ ಭಾರ ಆಗ್ತಾ ಇದೆ ಅವ್ರಿಗೆ ಜೀವನದಲ್ಲಿ ಏನೋ ಆಸೆ ಕೆ ಎಸ್ ಆಫೀಸರ್ ಆಗಬೇಕು ಅಂತ ಎಕ್ಸಾಮ್ ಏನು ಮಾಡೋದಿಲ್ಲ ಯು ಪಿ ಎಸ್ಸಿನಲ್ಲಿ ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಇದೆ ಯಾವಾಗ ಪ್ರಿಲಿಮಿನರಿ ಯಾವಾಗ ಮೇಯ್ನು ಯಾವಾಗ ಇಂಟರ್ವ್ಯೂ ಯಾವಾಗ ವೈವ್ಯೂ ಅಂತ ಇದೆ ಸೊ ನನಗೆ ಅದಕ್ಕೋಸ್ಕರ ಕೆ ಪಿ ಸಿ ಶುದ್ಧೀಕರಣ ಸರ್ಕಾರದ ಆದ್ಯತೆ ಆಗಬೇಕು ಯಾರು ಆಯ್ಕೆಯಾಗಿ ಬರ್ತಾರೆ ಅವರು ಕನಿಷ್ಠ ಮೂವತ್ತರಿಂದ ಮೂವತ್ತೈದು ವರ್ಷ ಈ ಸರ್ಕಾರದ ಸೇವೆ ಸಲ್ಲಿಸಬೇಕು ಅವ್ರ ಕೆಲಸಕ್ಕೆ ಸೇರೋಕ್ಕಿಂತ ಮುಂಚೆನೆ ಅವರು ಸಿನಿಕರಾಗ್ಬಿಟ್ರೆ ಹತಾಶರಾಗ್ಬಿಟ್ರೆ ವಾಟ್ ಕ್ಯಾನ್ ಯು ಎಕ್ಸ್ಪೆಕ್ಟ್ ಫ್ರಾಮ್ ದೇವ್ ಸೊ ಅದಕ್ಕೋಸ್ಕರ ಕಳಕಳಿಯಿಂದ ಹೇಳ್ತಾ ಇರೋದು ಇವಾಗ ಸಣ್ಣ ಒಂದು ತಿದ್ದುಪಡಿ ತಂದಿದಾರೆ ಕೋರಂ ದೃಷ್ಟಿಯಿಂದ ಸರ್ಕ್ಯುಲೇಷನ್ ಆ ಪದ್ಧತಿನ ನಿಲ್ಲಿಸೋ ದೃಷ್ಟಿಯಿಂದ ಎಲ್ಲರೂ ಒಟ್ಟಿಗೆ ಬರಬೇಕು ಸೈನ್ ಮಾಡಬೇಕು ಆಮೇಲೆ ಮೂರನೇದು ಕಂಟ್ರೋಲರು ಮತ್ತೆ ಜಾಯಿಂಟ್ ಕಂಟ್ರೋಲರು ಇದನ್ನ ಸ್ವಾಗತ ಮಾಡ್ತಾ ಇಲ್ಲಿಗೆ ನಿಲ್ಬಾರ್ದು ಇಲ್ಲಿಲ್ಲೇ ನಿಲ್ಬಾರ್ದು ಇಶ್ಯೂಡ್ ಓನ್ಲಿ ಎ ಕಾಮ ಇಟ್ ಕೆನಾಟ್ ಮುಂದೆ ಇದನ್ನು ನಾವೇನು ಮಾಡಬೇಕು ಅದನ್ನು ಯೋಚನೆ ಮಾಡಿ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ